ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮಾಡುತ್ತಿರುವುದು ಕಡಿಮೆ ಸಮಯದಲ್ಲಿ ಮತ್ತು ಸುಲಭವಾಗಿ ಮಾಡುವಂಥ mutton gravy. ಬೇಗನೆ ಆಗ್ತದೆ, ಬ್ಯಾಚುಲರ್ಗೂ ಮಾಡ್ಬೋದು. ಅದನ್ನು ಮಾಡಲಿಕ್ಕೆ ಬೇಕಾಗಿರುವ ಸಾಮಗ್ರಿಗಳು. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈಗ mutton gravy ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ.
ಈಗ ನಾನು ಒಂದು mutton gravy ಮಾಡುವಂತಿದ್ದೇನೆ. ತುಂಬ ಟೇಸ್ಟಾಗಿರ್ತದೆ mutton gravy. ಒಂದು ಅರ್ಧ ಕೆಜಿ ಆಗುವಷ್ಟು ಮಟನನ್ನು ಹೀಗೆ ಪೀಸ್ ಮಾಡಿ ಮತ್ತು 2-3 ಸಲ ಒಳ್ಳೆ ತೊಳೆದು ಕ್ಲೀನ್ ಮಾಡಿಟ್ಟಿದ್ದೇನೆ, ನೀರಿಂಡಿಟ್ಟಿದ್ದೆ. ಮತ್ತು ಅದಕ್ಕೆ ಬೇಕಾಗಿರುವ ಮಸಾಲೆಗಳು, ಮಸಾಲೆ ಅದು 2 ನೀರುಳ್ಳಿ ಈಗ ಸಣ್ಣಗೆ ಕಟ್ಟು ಮಾಡಿಟ್ಟಿದ್ದೇನೆ. ಮತ್ತು 1 ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಮತ್ತು ಪಲಾವ್ ಎಲೆ ಒಂದು 2, ಮತ್ತು 2 ಲವಂಗ, 2 ಪೀಸು ಚಕ್ಕೆ, ಸಣ್ಣ ಸಣ್ಣದು 2 ಪೀಸು ಚಕ್ಕೆ, ಮತ್ತು ಕೊತ್ತಂಬರಿ ಹುಡಿ, ಅರಶಿನ ಹುಡಿ, ಮೆಣಸಿನ ಹುಡಿ, ಎಣ್ಣೆ ತೆಂಗಿನೆಣ್ಣೆ ತಗೊಳ್ಳಿ, ತಗೊಂಡ್ರೆ ತುಂಬ ಟೇಸ್ಟ್ ಆಗ್ತದೆ. ಮತ್ತು ಗೋಡಂಬಿ ಒಂದು ಇಷ್ಟು ಗೋಡಂಬಿ ತಗೊಂಡಿದ್ದೇನೆ. ಗೋಡಂಬಿ ಹಾಕಿದರೆ ತುಂಬ ಟೇಸ್ಟ್ ಆಗ್ತದೆ ಗ್ರೇವಿ ಹಾಗೆ. ಮತ್ತು ಒಂದು ಏಲಕ್ಕಿ, 1 ಸ್ಪೂನು, ಸಣ್ಣ ಸ್ಪೂನು 1 ಸ್ಪೂನ್ ಆಗುವಷ್ಟು ಕರಿಮೆಣಸು ತಗೊಂಡಿದ್ದೇನೆ. ಅರ್ಧ ಸ್ಪೂನ್ ಬೇಕಾದರೆ ಅರ್ಧ ಸ್ಪೂನ್ ತಗೊಳ್ಬೋದು. ಮತ್ತು ಒಂದು 4 ಉದ್ದ ಮೆಣಸು, ಮತ್ತು ಒಂದು 3 ಗಿಡ್ಡ ಮೆಣಸು, ಖಾರಕ್ಕೆ ಗಿಡ್ಡ ಮೆಣಸು ಮತ್ತು ಉದ್ದ ಮೆಣಸು ತಗೊಂಡಿದ್ದೇನೆ ಒಂದು 4. ಮತ್ತು ಮೆಣಸಿನ ಹುಡಿಯೆಲ್ಲ ಹಾಕ್ಲಿಕ್ಕೆ ಉಂಟು, ಹಾಗೆ ಹುಡಿಯೆಲ್ಲ ಹಾಕ್ತೇನೆ. ಮತ್ತು ಅರ್ಧ ಸ್ಪೂನ್ ಆಗುವಷ್ಟು ಜೀರಿಗೆ. ಈಗ ಒಂದು ಬಾಣಲೆ ತಗೊಂಡಿದ್ದೇನೆ. ಇದನ್ನೆಲ್ಲ ಸ್ವಲ್ಪ ಡ್ರೈ ರೋಸ್ಟ್ ಮಾಡುವ ಅಂತೇಳಿ ಈಗ ಉದ್ದ ಮೆಣಸು, ಗಿಡ್ಡ ಮೆಣಸೆಲ್ಲ ಹಾಕಿಕೊಳ್ಳಿ. ಮತ್ತು ಕರಿಮೆಣಸು ಹಾಕಿ ಸಣ್ಣ ಉರಿಯಲ್ಲಿ ಇಟ್ಟುಕೊಳ್ಳಿ. ಮತ್ತು ಒಂದು ಏಲಕ್ಕಿ ಹಾಕಿಕೊಳ್ತಿದ್ದೇನೆ. ಅದೇ ರೀತಿ ಗೋಡಂಬಿಯನ್ನು ಹಾಕಿಕೊಳ್ಳಿ. ಜೀರಿಗೆ ಹಾಕ್ತಿದ್ದೇನೆ. ಇದನ್ನೆಲ್ಲ ಸ್ವಲ್ಪ ಹುರಿದ್ರೆ ಸಾಕು. ಇದು mutton gravy ತುಂಬ ಸಿಂಪಲ್, ಬ್ಯಾಚುಲರ್ಗೂ ಮಾಡ್ಬೋದು, ಟೇಸ್ಟ್ ಅಂತೂ ಸಖತ್ತಾಗಿರ್ತದೆ. ಇವಾಗ ಗ್ಯಾಸ್ ಆಫ್ ಮಾಡಿಕೊಳ್ಳಿ. ಇದನ್ನೀಗ ತೆಗಿಬೇಕು, ಖರ್ಚು ಹೋಗಿ ಬಿಡಬಾರ್ದು. ಈಗ ಸಣ್ಣ ಒಂದು ಜಾರ್ ತಗೊಂಡಿದ್ದೇನೆ, ಅದಕ್ಕೆ ಈಗ ಎಲ್ಲವನ್ನು ಹಾಕಿಕೊಳ್ಳಿ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ, ಸ್ವಲ್ಪ ತಿಕ್ಕಾಗಿ ಗ್ರೇವಿಗೆ ಆಗುವಾಗೆ ಸ್ವಲ್ಪ ನೀರು ಹಾಕಿ ನೈಸ್ ಆಗುವಾಗೆ ಕಡಿ ಹೀಗೆ ಕಡ್ದಿಟ್ಟಿದ್ದೇನೆ. ಈಗ ಒಂದು ಕುಕ್ಕರ್ ತಗೊಂಡಿದ್ದೇನೆ. ಕುಕ್ಕರಲ್ಲಿ ಗ್ರೇವಿ ಮಾಡೋದು ಮಾಡಿದರೆ ಬೇಗ ಆಗ್ತದೆ. ಕುಕ್ಕರಲ್ಲಿ ಮಾಡಿದರೆ ಹಾಗೆ ತಗೊಂಡದ್ದು ದಿಢೀರ್ ಆಗ್ತದೆ. ಇದಕ್ಕೆ ಎಣ್ಣೆ ಹಾಕಿಕೊಳ್ಳಿ. ಎಣ್ಣೆ ಸ್ವಲ್ಪ ಜಾಸ್ತಿ ಹಾಕಿಕೊಳ್ಳಿ. ಎಣ್ಣೆ ಒಂದು 5 ಸ್ಪೂನ್ ಆಗುವಷ್ಟು ಎಣ್ಣೆ, ಒಂದು 5-6 ಸ್ಪೂನ್ ಆಗುವಷ್ಟು ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕಿದ್ದೇನೆ.
ಎಣ್ಣೆ ಹಾಕಿದ ಮೇಲೆ ಪಲಾವ್ ಎಲೆ, ಚಕ್ಕೆ, ಲವಂಗ ಮತ್ತು ಸಣ್ಣಗೆ ಕಟ್ಟು ಮಾಡಿಟ್ಟ ಒಂದು 2 ನೀರುಳ್ಳಿ ಮತ್ತು ಸ್ವಲ್ಪ ಕರಿಬೇವು ಹಾಕಿಕೊಳ್ತಿದ್ದೇನೆ. ಹಾಕಿದರೆ ತುಂಬ ಟೇಸ್ಟಾಗಿರ್ತದೆ, ಪರಿಮಳ ಪರಿಮಳ ಇರ್ತದೆ ಒಳ್ಳೆ. ಈಗ ಇದನ್ನು ಹೀಗೆ ಒಳ್ಳೆ ಹುರಿಯಿರಿ. ಸ್ವಲ್ಪ ನೀರುಳ್ಳಿದೆಲ್ಲ ಕಲರ್ ಚೇಂಜ್ ಆಗಬೇಕು, ಆದರೆ ತುಂಬ ಟೇಸ್ಟ್ ಆಗೋದು. ಇನ್ನೂ ಸ್ವಲ್ಪ ಎಣ್ಣೆ ಹಾಕಿಕೊಳ್ತಿದ್ದೇನೆ. ಮತ್ತು 1 ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಈಗ ನೀರುಳ್ಳಿದು ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿದ್ದೇನೆ. ಇವಾಗ ಮಟನ್ ಹಾಕಿ ಕೊಳ್ತಿದ್ದೇನೆ. ಈಗ ಮಟನ್ ಹಾಕಿದ ಮೇಲೆ ಒಳ್ಳೆ ಉರಿಯಿರಿ. ಹೀಗೆ ಹೀಗೆ ಒಳ್ಳೆ ಎಣ್ಣೆಯಲ್ಲಿ ಸ್ವಲ್ಪ ಉರಿಬೇಕು. ಹೀಗೆ ಉರಿಯಿರಿ, ಒಳ್ಳೆ ಮಿಕ್ಸ್ ಮಾಡ್ತಾನೆ ಇರಿ ಎಣ್ಣೆಯಲ್ಲಿ. ಹೀಗೆ ಈಗ ಎಣ್ಣೆಯಲ್ಲಿ ಒಳ್ಳೆ ಮಿಕ್ಸ್ ಆಗಿದೆ, ಸಾಕು. ಇದಕ್ಕೆ ಈಗ ಮಸಾಲೆ ಹುಡಿ ಹಾಕ್ಲಿಕ್ಕುಂಟು. ಅರ್ಧ ಸ್ಪೂನ್ ಆಗುವಷ್ಟು ಅರಶಿನ ಹುಡಿ, ಒಂದು ಮೆಣಸಿನ ಹುಡಿ, 1.5 ಸ್ಪೂನ್ ಆಗುವಷ್ಟು ಮೆಣಸಿನ ಹುಡಿ ಹಾಕಿದ್ದೇನೆ. ಮತ್ತು ಮೆಣಸು ಕಡಿಲಿಕ್ಕೆಲ್ಲ ಹಾಕಿದುಂಟಲ್ಲ, ಹಾಗೆ ನಾನು 1.5 ಸ್ಪೂನ್ ಹಾಕಿದ್ದೇನೆ. ನೀವು ಖಾರ ಕಮ್ಮಿ ಬೇಕು ಅಂತಂದರೆ ನಿಮ್ಮ ಖಾರಕ್ಕೆ ತಕ್ಕ ಹಾಕಿಕೊಳ್ಳಿ. ನಿಮಗೆ ಖಾರಕ್ಕೆ ಅನುಗುಣವಾಗಿ ಹಾಕಿಕೊಳ್ಳಿ. ಮತ್ತು ಈಗ ಕೊತ್ತಂಬರಿ ಹುಡಿ ಹಾಕಿತ್ತಿದ್ದೇನೆ. ಕೊತ್ತಂಬರಿ ಹುಡಿ ಒಂದು 2 ಸ್ಪೂನ್ ಹಾಕಿಕೊಳ್ಳಿ. ಈಗ ಮಸಾಲೆ ಹಾಕಿದ ಮೇಲೆ ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಉಪ್ಪು ನಾನು ಕಲ್ಲುಪ್ಪು ಹಾಕ್ತಿದ್ದೇನೆ, ನೀವು ರುಚಿಗೆ ತಕ್ಕ ಉಪ್ಪು ಹಾಕಿಕೊಳ್ಳಿ. ಒಡಿ ಉಪ್ಪಾದರೂ ರುಚಿಗೆ ತಕ್ಕ ಹಾಕಿ, ಬೇಕಾದರೆ ಮತ್ತೆ ರುಚಿ ನೋಡಿ ಹಾಕಿಕೊಳ್ಬೋದು. ಈಗ ಕಡ್ದಿಟ್ಟ ಮಸಾಲೆಯನ್ನು ಹಾಕಿಕೊಳ್ಳಿ. ಹೀಗೆ ಮಸಾಲೆಯನ್ನು ಹೀಗೆ ಮಿಕ್ಸ್ ಮಾಡಿ. ಇದು ದಿಢೀರ್ ಆಗ್ತದೆ. ಮಸಾಲೆ ಎಲ್ಲ ಒಮ್ಮೆ ಮಿಕ್ಸ್ ಮಾಡಿಟ್ಟರೆ ದಿಢೀರ್ ಆಗ್ತದೆ. ಬ್ಯಾಚುಲರ್ಗೂ ಮಾಡ್ಬೋದು. ಹೀಗೆ ಮಸಾಲೆಯನ್ನು ಒಳ್ಳೆ ಮಿಕ್ಸ್ ಮಾಡಿದ್ದೇನೆ. ಈಗ ಇದಕ್ಕೆ ನೀರು ಹಾಕಿಕೊಳ್ಬೇಕು. ಈಗ ಜಾರಿಗೆ ನೀರು ಹಾಕಿ ಹಾಕಿಕೊಳ್ಳಿ. ಈಗ ಜಾರಿಗೆ ನೀರು ಸ್ವಲ್ಪ ಹಾಕಿ ಹಾಕಿದ್ದೇನೆ, ಸಾಕು. ಈಗ ಸ್ವಲ್ಪ ನೀರು ಹಾಕಿಕೊಳ್ತಿದ್ದೇನೆ. ಮಟನ್ ಬೇಯುವಾಗ ಸರಿ ಆಗ್ತದೆ, ಗ್ರೇವಿ ಆಗ್ತದೆ, ಸಾಕು. ಇವಾಗ ರುಚಿಯೆಲ್ಲ ನೋಡಿಕೊಳ್ಳಿ, ಉಪ್ಪು ಎಲ್ಲ ನೋಡಿಕೊಳ್ಳಿ. ಮತ್ತು ಇದನ್ನು ಈಗ ಮುಚ್ಚಿಟ್ಟು ಇನ್ನು ಬೇಯಲಿಕ್ಕೆ ಇಡಬೇಕು. ಈಗ ಇದನ್ನು ಮುಚ್ಚಿಟ್ಟು ಮಟನ್ ಬೇಯುವವರೆಗೆ ಬೇಯಿಸಿಕೊಳ್ಬೇಕು.
ಒಂದು 3 ಇಲ್ಲದ್ರೆ 4 ವಿಸಿಲು ನೀವು ಮಟನ್ ಬೇಯುವವರೆಗೆ ಬೇಯಿಸಿಕೊಳ್ಳಿ. ಈಗ ಮಟನ್ ಬೆಂದಿದೆ. ಮತ್ತು ಒಂದು 4 ವಿಸಿಲು ಮಾಡಿದ್ದೇನೆ ನಾನು, ಒಂದು 4 ವಿಸಿಲು ಮಾಡಿದ್ದೇನೆ. ನೀವು ಮಟನ್ ಬೇಯುವವರೆಗೆ ಬೇಯಿಸಿಕೊಳ್ಳಿ. ಈಗ ಮಟನ್ ಒಳ್ಳೆ ಬೆಂದಿದೆ, ಮಟನ್ ಈಗ ಒಳ್ಳೆ ಬೆಂದಿದೆ. ಮತ್ತು ಇದಕ್ಕೆ ಈಗ ನಾನು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿಕೊಳ್ತಿದ್ದೇನೆ. ಒಳ್ಳೆ ಘಮ ಘಮ ಅಂತ ಪರಿಮಳ ಬರ್ತಾ ಉಂಟು. ಕೊತ್ತಂಬರಿ ಸೊಪ್ಪು ಹಾಕಿಕೊಳ್ಳಿ. ಈಗ ರುಚಿಯನ್ನು ನೋಡಿಕೊಳ್ಳಿ, ಆಗ ಉಪ್ಪು ಹಾಕಿದೆಲ್ಲ ಸಾಕ ಅಂತೇಳಿ. ನೋಡಿ, mutton gravy ಎಷ್ಟು ಒಳ್ಳೆ ಬಂದಿದೆ ಅಂತ, ಒಳ್ಳೆ ಬಂದಿದೆ. ಮತ್ತು ಇದನ್ನು ಈಗ ನಾನು ಗ್ಯಾಸ್ ಆಫ್ ಮಾಡ್ತಿದ್ದೇನೆ. ಗ್ರೇವಿ ಸಾಕು, ಈಗ ಎದುರಾಯಿತು. ಇದನ್ನು ಗ್ಯಾಸ್ ಆಫ್ ಮಾಡಿಕೊಳ್ಳಿ. ಇದನ್ನು ದೋಸೆ ಒಟ್ಟಿಗೆ, ಇಡ್ಲಿ ಒಟ್ಟಿಗೆ, ಎಲ್ಲದೊಟ್ಟಿಗೆ ತಿನ್ಬೋದು. ಒಳ್ಳೆ ಕಾಂಬಿನೇಷನ್ ಇರ್ತದೆ. ಮತ್ತು ಇದು ಅನ್ನದೊಟ್ಟಿಗೂ ತಿನ್ಬೋದು, ತುಂಬ ಟೇಸ್ಟಾಗಿರ್ತದೆ.
ಈಗ ಟೇಸ್ಟ್ ಆಗಿರುವಂಥ mutton gravy ರೆಡಿಯಾಗಿದೆ.
ಈಗ ಮಟನ್ ಗ್ರೇವಿಯನ್ನು ಸರ್ವಿಂಗ್ ಪ್ಲೇಟಿಗೆ ಹಾಕ್ತಿದ್ದೇನೆ.
ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿದೆ mutton gravy. ದಿಢೀರಾಗಿ ಬೇಗನೆ ಮಾಡುವಂಥ mutton gravy ತುಂಬ ಟೇಸ್ಟಾಗಿರ್ತದೆ. ನಿಮ್ಮ ಮನೆಯಲ್ಲಿ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.